ಎಲ್ರಿಗೂ ನಮಸ್ಕಾರ. ಸೈಬರ್ ಕ್ರೈಮ್ ಪೊಲೀಸ್ ಠಾಣೆ, ಕಲಬುರಗಿ ಜಿಲ್ಲೆಯಿಂದ ತಮ್ಮೆಲ್ಲರಿಗೂ ಈ ವಿಡಿಯೋ ಮುಖಾಂತರ ತಿಳಿಸುವುದೇನೆಂದರೆ, ನಿಮ್ಮ ಮೊಬೈಲ್ನಲ್ಲಿ APK file download ಆದ ತಕ್ಷಣ ನೀವು ಏನು ಮಾಡ್ಬೇಕಂದ್ರ,
ನೋಡಿ, ಈ ಥರ APK file ಇದೆ ವಾಟ್ಸಪ್ಪಲ್ಲಿ ಬಂದಿರೋದು. ಈ ಥರ ಬಂದಾಗ ನಾವು ಏನು ಮಾಡ್ಬೇಕಂತಂದ್ರೆ ಪ್ಲೇಸ್ಟೋರಲ್ಲಿ ಹೋಗಬೇಕು. ಪ್ಲೇಸ್ಟೋರ್ ಹೋಗಿ ಈ ಸ್ಕ್ಯಾನ್ ಬೂಟ್ ರಿಮೂವಲ್ ಅಂತ ಅಪ್ಲಿಕೇಶನ್ ಇದೆ, ಅದನ್ನು ಇನ್ಸ್ಟಾಲ್ ಮಾಡ್ಕೋಬೇಕು. ಇನ್ಸ್ಟಾಲ್ ಮಾಡಿ ಓಪನ್ ಮಾಡಿದ ತಕ್ಷಣ ಈ ಥರ ಆಪ್ಷನ್ ಬರುತ್ತೆ. ಅದರಲ್ಲಿ ಆ್ಯಂಟಿವೈರಸ್ ಸೆಲೆಕ್ಟ್ ಮಾಡ್ಕೋಬೇಕು. ಆ್ಯಂಟಿವೈರಸ್ ಸೆಲೆಕ್ಟ್ ಆದ ತಕ್ಷಣ ಸ್ಕ್ಯಾನ್ ಅನ್ಬೇಕು. ಸ್ಕ್ಯಾನಲ್ಲಿ ಮೂರು ಥರ ಬರುತ್ತೆ. ಅದರಲ್ಲಿ ನಾವು ಸೆಲೆಕ್ಟ್ ಮಾಡ್ಕೊಳ್ಳೋದು ಫುಲ್ ಸ್ಕ್ಯಾನ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ಮೆಮೊರಿ ಸ್ಕ್ಯಾನ್ ಇದೆ, ಫೋಲ್ಡರ್ ಸ್ಕ್ಯಾನ್ ಇದೆ. ಫುಲ್ ಸ್ಕ್ಯಾನ್ ಮಾಡ್ಕೊಂಡಾಗ ಈ ಥರ ರನ್ ಆಗುತ್ತೆ. ನಿಮ್ಮದು ಮೊಬೈಲಲ್ಲಿ ಯಾವುದೇ ಥರ ಥ್ರೆಟ್ಟಿಂಗ್ ಅಪ್ಲಿಕೇಶನ್ ಇದ್ದರೆ ಅದು ಡಿಟೆಕ್ಟ್ ಆಗುತ್ತೆ. ವಿಡಿಯೋಸ್ ಇರ್ಬೋದು, ಫೋಟೋಸ್ ಇರ್ಬೋದು, ಅಪ್ಲಿಕೇಶನ್ ಇರ್ಬೋದು, ಮಾಲ್ವೇರ್ ಇರ್ಬೋದು, ಯಾವುದೇ ಡಿಟೆಕ್ಟ್ ಆಗುತ್ತೆ. ಇದು 100% ಆದ ತಕ್ಷಣ ಮೊಬೈಲಲ್ಲಿ ಏನಾದರೂ ಆ್ಯಂಟಿವೈರಸ್ ಇದ್ದರೆ ಅದು ತೋರಿಸುತ್ತೆ. ಇಲ್ಲಿ ನೋಡಿ, ಈ ಮೊಬೈಲಲ್ಲಿ PM Kisan ಯೋಜನೆ ಅಂತ ಅಪ್ಲಿಕೇಶನ್ ಡೌನ್ಲೋಡ್ ಆಗಿದೆ, APK file download ಆಗಿದೆ.